ನಮಸ್ತೆ ಮಕ್ಕಳೇ, ಈ ದಿನ ನಾವು ಅಕ್ಷರಾಭ್ಯಾಸ 9 ಕಲಿಯೋಣ ಬನ್ನಿ. ಇಲ್ಲಿ ಕೊಟ್ಟಿರುವ ಈ ಅಕ್ಷರಗಳನ್ನ ಮೊದಲಿಗೆ ಓದೋಣ. ಘ, ಏನಿದು? ಘ. ಠ, ಒತ್ತಿ ಹೇಳಬೇಕಾಗತ್ತೆ ಈ ಅಕ್ಷರಗಳು. ಫ, ಝ, ಖ. ಇವನ್ನ ಮಹಾಪ್ರಾಣಾಕ್ಷರಗಳು ಅಂತ ಕರಿತೀವಿ. ಇಲ್ಲಿ ನೋಡಿ, ಘ ಘಟ. ಏನಿದು? ಈ ಚಿತ್ರನ ಏನಂತಾರೆ? ಘಟ ಅಂತ ಕರೀತಾರೆ. ಠ ಜಠರ. ಇಲ್ಲಿ ನಮಗೆ ದೇಹದ ಒಳಗಡೆ, ಅಂದರೆ ನಮ್ಮ ಬಾಡಿ ಒಳಗಡೆ ಇನ್ನರ್ ಪಾರ್ಟ್ಸ್ ಇರುತ್ತಲ್ಲ, ಸೊ ಅದರಲ್ಲಿ ಒಂದು ಪಾರ್ಟನ್ನು ಲಿವರ್ನ ಜಠರ ಅಂತ ಕರಿತೀವಿ. ಮಡಿಕೆನ ಘಟ ಅಂತ ಕರಿತೀವಿ. ಫ ಫಲ, ಫ ಫಲ. ಫಲ ಅಂದರೆ ಎಲ್ಲ ಥರದ ಹಣ್ಣುಗಳನ್ನು, ಅಂದರೆ ಫ್ರೂಟ್ಸ್ನ ಫಲ ಅಂತ ಕರಿತೀವಿ. ಝ ಜಣ ಜಣ. ಜಣ ಜಣ ಅನ್ನೋದು ಒಂದು ಸದ್ದು. ಹಣನ ನಾವು ಮೇಲೆಯಿಂದ ಕೆಳಗಡೆಗೆ ಹಾಕಿದಾಗ ಜಣ ಜಣ ಅಂತ ಸೌಂಡ್ ಮಾಡತ್ತಲ್ಲ, ಅದನ್ನು ಜಣ ಜಣ. ಕ ಖಗ, ಖ ಖಗ. ಖಗ ಅಂದರೆ ಪಕ್ಷಿ ಅಥವಾ ಗರುಡ ಪಕ್ಷಿ ಅಂತಲೂ ಆಗತ್ತೆ. ಇದು ಚಿತ್ರ ನೋಡಿ ಪದನ ಹೇಳಬೇಕಾಗತ್ತೆ ನೀವು. ಹಾಗೆ ನಿಮ್ಮ ಪಠ್ಯಪುಸ್ತಕದಲ್ಲಿ ನಂತರದ ಹಾಳೆಯಲ್ಲಿ ಅಕ್ಷರಗಳನ್ನ ಕೊಟ್ಟಿದ್ದಾರೆ, ಸೇಮ್ ಅದೇ ಅಕ್ಷರಗಳನ್ನ ಕೊಟ್ಟಿದ್ದಾರೆ. ಘ ಠ ಘ ಠ ಫ ಝ ಖ. ಇದನ್ನು ನೀವು ನಿಮ್ಮ ಪುಸ್ತಕದಲ್ಲಿ ಅಭ್ಯಾಸ ಮಾಡಬೇಕು, ಅಂದರೆ ಪ್ರಾಕ್ಟೀಸ್ ಮಾಡಬೇಕು. ಹೀಗೆ ಕಾಪಿ ರೈಟಿಂಗ್ ಮಾಡ್ತೀರಲ್ವ, ಆ ರೀತಿ ನಿಮ್ಮ ಪುಸ್ತಕದಲ್ಲಿ ಅಭ್ಯಾಸ ಮಾಡಿ ನಂತರ ನನಗೆ ಕಳಿಸಿ. ಈ ಅಕ್ಷರಗಳನ್ನ ಇಲ್ಲಿ ಗುಂಡಾಗಿ ಬರೀರಿ ಅಂತ ಹೇಳಿಬಿಟ್ಟು ಕೊಟ್ಟಿದ್ದಾರೆ. ನೀವು 2 ಲೈನ್ಸ್ ಟಚ್ ಮಾಡಿ ಹೀಗೆ ಬರಿಬೇಕಾಗತ್ತೆ. ಓಕೆ, ಹೇಳ್ಕೊಂಬರಿಬೇಕಾಗತ್ತೆ. ಘ ಠ ಫ ಝ ಖ ಇಲ್ಲಿ ಕಾಪಿ ಮಾಡಬೇಕು. ಇಲ್ಲಿ ನೋಡಿ, ನೆಕ್ಸ್ಟ್ ಅಭ್ಯಾಸ. ಈ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ ಅಂತ ಕೊಟ್ಟಿದ್ದಾರೆ. ಜಠರ, ಮಠ, ಹಠ, ಪಠಣ, ಠಣಠಣ, ಘಟ, ಘನ, ಘಟಕ, ಹೋಗ, ಫಲ, ಫಳಫಳ, ಕಫ, ಸಫಲ, ಝಳ, ಖಗ, ಖರ, ಖಳ, ನಖ, ಸಖ. ಇಷ್ಟು ಪದಗಳನ್ನ ನೀವು ಉಚ್ಚಾರಣೆ ಮಾಡ್ತಾ ಹೇಳಬೇಕಾಗತ್ತೆ. ನೆಕ್ಸ್ಟ್ ಮೈನ್, ಅಡ್ಡಗೆರೆ ಎಳೆದಿರುವ ಅಕ್ಷರಗಳನ್ನು ಗುರುತಿಸಲು ಮತ್ತು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ಇಲ್ಲಿ ಪದಗಳು ಕೊಟ್ಟಿದ್ದಾರಲ್ವ, ಹಾಗೆ ಆ ಪದಗಳಲ್ಲಿ ಅಂಡರ್ಲೈನ್ ಮಾಡಿರುವ ಅಕ್ಷರಗಳನ್ನ ಉಚ್ಚರಿಸಬೇಕಾಗತ್ತೆ ಮತ್ತು ಗುರುತಿಸಬೇಕಾಗತ್ತೆ. ಮ ಠ ಮಠ, ಘ ಠ ಘಟ, ಫ ಲ ಫಲ, ಝ ಳ ಝಳ, ಖ ಗ ಖಗ, ಹ ಠ ಹಠ, ಘ ನ ಘನ, ಕ ಫ ಕಫ, ಸಾರಿ ಖ ಫ ಕಫ, ಖ ರ ಖರ. ಇಷ್ಟು ಈ ಅಕ್ಷರಗಳನ್ನ ಉಚ್ಚರಿಸಬೇಕು, ಹಾಗೆ ಓದಬೇಕು. ನಂತರ ಈ ಪದಗಳನ್ನು ಸಹ ನೀವು ಕಾಪಿ ಮಾಡಬೇಕಾಗತ್ತೆ ನೋಟ್ಬುಕ್ಕಲ್ಲಿ. ನೀಡಿರುವ ಪದಗಳನ್ನು ಗುರುತಿಸಿ ಬರೀರಿ ಅಂತ ಕೊಟ್ಟಿದ್ದಾರೆ ಇಲ್ಲಿ. ನೀವು ಮೊದಲ ಪೇಜ್ನಲ್ಲಿ ಬರೆದ್ರಲ್ವ, ಅದೇ ರೀತಿ ಇಲ್ಲಿರುವ ಪದಗಳನ್ನ 2 ಲೈನ್ಸ್ನ ಟಚ್ ಮಾಡಿ ಬರಿಬೇಕಾಗತ್ತೆ. ಪ ಠ ಣ ಪಠಣ, ಝ ಠ ರ ಜಠರ, ಠ ಣ ಠ ಣ ಠಣ ಠಣ, ಅ ಘ ಹಗ, ಘಟಕ, ಫಲ, ಸಫಲ, ಫಲಕ, ಝಳ, ಝಣ ಝಣ, ನಖ, ಸಖ. ಇಷ್ಟು ಅಕ್ಷರಗಳನ್ನ, ಸಾರಿ, ಪದಗಳನ್ನ ನೀವು ಇಲ್ಲಿ ನಕಲು ಮಾಡಿ ಅಂತ ಕಾಪಿ ಮಾಡಿ ಬರಿಬೇಕಾಗತ್ತೆ. ನಂತರ ಬರೆದಿದ್ದಾದಮೇಲೆ ಫೋಟೋ ತೆಗೆದು ನನಗೆ ವಾಟ್ಸಪ್ ಸೆಂಡ್ ಮಾಡಿ ಚಿಲ್ಡ್ರನ್. Okay, bye.